ಸನ್ಮಾನ್ಯ ಅಧ್ಯಕ್ಷರೇ, ರಾಜ್ಯಪಾಲರ ಭಾಷಣಕ್ಕೆ ವಂದನಾ ನಿರ್ಣಯ ಸಲ್ಲಿಸುವಂತ ಒಂದು ಅವಕಾಶ ಮತ್ತು ನಾನು ನಿಲುವಳಿ ಸೂಚನೆ ಪ್ರಕಾರನೂ ಕೂಡ ಲಾ ಅಂಡ್ ಆರ್ಡರ್ ಬಗ್ಗೆ, ಕರ್ನಾಟಕದಲ್ಲಿ ಲಾ ಅಂಡ್ ಆರ್ಡರ್ ಸನ್ನಿವೇಶ ಹದಗೆಟ್ಟಿದೆ ಅನ್ನೋದ್ರ ಬಗ್ಗೆನೂ ಕೂಡ ತಮ್ಮ ಗಮನವನ್ನ ಸೆಳೆದಿದ್ದೆ.
ಕಾಲಿಂಗ್ ನಂಬರ್ ಹಾಕಿದೆ.
ತಾವು ಒಟ್ಟಿಗೆ ಲಾ ಅಂಡ್ ಆರ್ಡರ್ ಮತ್ತು ರಾಜ್ಯಪಾಲರ ಭಾಷಣಕ್ಕೆ ವಂದನೆ ಸಲ್ಲಿಸುವಂತ ಎರಡು ವಿಚಾರಗಳನ್ನ ನಾನು ಮಾತಾಡ್ತೀನಿ. ಮೊದಲನೇದಾಗಿ, ಈಗಾಗಲೇ ನಾನು ನಿಲುವಳಿ ಸೂಚನೆಯನ್ನ ತಾವೇನು ರಾಜ್ಯಪಾಲರ ಭಾಷಣ ಜೊತೆಯಲ್ಲೇ ಮಾತಾಡಿ ಅಂತ ಹೇಳಿದ್ದೀರಾ. ಅದರ ಬಗ್ಗೆ ಫಸ್ಟು ಕಾನೂನು, ಕರ್ನಾಟಕದಲ್ಲಿರುವಂಥ ಕಾನೂನು ಸುವ್ಯವಸ್ಥೆ ಹದಗೆಟ್ಟಿರೋ ಬಗ್ಗೆ ನಾನು ಮೊದಲನೇದಾಗಿ ನನ್ನ ಪ್ರಸ್ತಾವನ್ನ ನಾನು ಮಾಡ್ತಾ ಇದ್ದೀನಿ. ಸರಿಯಾದ ಸಂದರ್ಭದಲ್ಲೇ ಇವತ್ತು ನಾನು ಪ್ರಸ್ತಾವ ಕಾನೂನು ಸುವ್ಯವಸ್ಥೆ ಹದಗೆಟ್ಟಿದೆ ಅಂತೇಳಿ ಅಧಿವೇಶನದಲ್ಲೇ ಅದರ ಪ್ರತಿಬಿಂಬವನ್ನ ನಾವು ನೋಡ್ತಾ ಇದ್ವಿ. ಇವತ್ತು ಗೋಪಾಲಯ್ಯ ಅಂತ ಮಾಜಿ ಮಂತ್ರಿಗಳ ಮೇಲೇನೆ ಹಲ್ಲೆ ಆಗಿರುವಂಥದ್ದು, ಅವ್ರನ್ನ ಬೆದರಿಕೆ ಹಾಕಿರುವಂಥದ್ದು ಎಲ್ಲ ಘಟನೆಗಳನ್ನ ನೋಡಿದ್ರೆ ಇದೊಂದು ಸ್ಯಾಂಪಲ್ ಅಷ್ಟೇ. ಇವತ್ತು ಯಾವುದೇ ಒಂದು ರಾಜ್ಯ ಪ್ರಗತಿಶೀಲವಾಗಿ ಆಗ್ಬೇಕಾದ್ರೆ, ಅಭಿವೃದ್ಧಿ ಆಗ್ಬೇಕಾದ್ರೆ ಆ ರಾಜ್ಯದಲ್ಲಿ, ಆ ದೇಶದಲ್ಲಿ ಕಾನೂನು ಸುವ್ಯವಸ್ಥೆ ಸರಿ ಇದ್ರೆ ಮಾತ್ರ ಅಭಿವೃದ್ಧಿ ಆಗೋದು.
ಇನ್ನೂ ಎಚ್ಚರಿಕೆ ಕೊಡ್ತಾ ಇದ್ದೀನಿ ಸರ್. ಕಳೆದ ಸರಿ ನಾನು
ಈಗ ಪಾಕಿಸ್ತಾನದಲ್ಲಿ ಅಭಿವೃದ್ಧಿ ಆಗಲ್ಲ, ಇರಾಕಲ್ಲಿ ಅಭಿವೃದ್ಧಿ ಆಗಲ್ಲ. ಅಭಿವೃದ್ಧಿ ಆಗೋದೆಲ್ಲಿ? ಎಲ್ಲಿ ಕಾನೂನು ಸುವ್ಯವಸ್ಥೆ ಸರಿಯಾಗಿರುತ್ತೋ ಅಲ್ಲಿ ಬಂಡವಾಳ ತಾನಾಗೆ ತಾನೇ ಹರಿದು ಬರುತ್ತೆ. ಇವತ್ತು ನಮ್ಮಲ್ಲೇನಾಗಿದೆ, ಕರ್ನಾಟಕದಲ್ಲಿ ಉದ್ಯೋಗ ಮತ್ತು ಹೂಡಿಕೆಗೆ ನೆಚ್ಚಿಗೆ ತಾಣವಾಗಿದ್ದಂಥ ಕರ್ನಾಟಕ ಇವತ್ತು ಅಪರಾಧದ ನಾಡಾಗಿ ಕುಖ್ಯಾತಿಯನ್ನ ಪಡೀತಾ ಇದೆ. ಇದನ್ನು ನಾನು ಹೇಳ್ತಾ ಇಲ್ಲ. NCRB ವರದಿ ಪ್ರಕಾರ ಕಳೆದ 8-9 ತಿಂಗಳಿಂದೀಚೆ, ಅಂದರೆ ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬಂದ ಮೇಲೆ ಒಟ್ಟಾರೆ ಅಪರಾಧಗಳ ಸಂಖ್ಯೆ ಜಾಸ್ತಿ ಆಗ್ತಾ ಇದೆ. ನಮ್ಮ ಬಿಜೆಪಿ ಸರ್ಕಾರದ ಅವಧಿಯಲ್ಲಿ ಹೋಲಿಸಿದ್ರೆ 25% ರಿಂದ 30% ಹೆಚ್ಚಾಗಿದೆ ಅಂತ ಹೇಳ್ತದೆ ವರದಿ. NCRB National Crime Records Bureau ಅಂಕಿಅಂಶದ ಪ್ರಕಾರ ಕಳೆದ ವರ್ಷ ಕರ್ನಾಟಕದಲ್ಲಿ ಒಟ್ಟು 1,80,742 ಪ್ರಕರಣ ವರದಿಯಾಗಿದೆ. 1,80,742 ಪ್ರಕರಣ ವರದಿಯಾಗಿದೆ. ಇದು ನಮ್ಮ ಸರ್ಕಾರ ಇದ್ದಾಗಿಂತ 46% ಜಾಸ್ತಿ ಆಗಿದೆ, 46%. ಅದರಲ್ಲೂ ಹಿರಿಯ ನಾಗರಿಕರ ಮೇಲಿನ ಅಪರಾಧ ಪ್ರಕರಣ 56% ಜಾಸ್ತಿ ಆಗಿದೆ.
ನಾವು ಟ್ಯಾಕ್ಸ್ ಅನ್ನ ಜಾಸ್ತಿ ಕೊಡ್ತೀರಿ ಅಂತ ಆಂದೋಲನನೂ ಮಾಡ್ತಾ ಇದ್ದಾರೆ, ಕರ್ನಾಟಕ ಟ್ಯಾಕ್ಸ್ ಬಹಳ ಜಾಸ್ತಿ ಕೊಡ್ತಾ ಇದ್ದೀರಿ ಅಂತ. ಆದ್ರೆ ಇವತ್ತು ಮಹಿಳೆಯರ ಮೇಲಿನ ದೌರ್ಜನ್ಯ ಪ್ರಕರಣ ಕರ್ನಾಟಕ ಮೂರನೇ ಸ್ಥಾನದಲ್ಲಿದೆ. ಇನ್ನು ಕ್ರೈಮ್ ರಾಜಧಾನಿ ಅಂದ್ರೆ ಇಡೀ ದೇಶದಲ್ಲಿ ನಂಬರ್ 1 ಇದು ಬೆಂಗಳೂರಿಗೆ. ಅಂಕಿಅಂಶದ ಪ್ರಕಾರ ನಾನು ಹೇಳ್ತಾ ಇರೋದು. IT city cyber crime ರಾಜಧಾನಿ ಒಂದನೇ ಸ್ಥಾನದಲ್ಲಿದೆ. ಒಂದೇ ವರ್ಷದಲ್ಲಿ 432 ಕೋಟಿ ರು ಸೈಬರ್ ವಂಚನೆ ಮೂಲಕ ಲೂಟಿಯಾಗಿದೆ. 432 ಕೋಟಿ ಲೂಟಿಯಾಗಿದೆ. 2023ರಲ್ಲಿ 17,623 ಸೈಬರ್ ವಂಚನೆ ಪ್ರಕರಣ ದಾಖಲಾಗಿದೆ 2023ರಲ್ಲಿ. ಅದೇ ನಮ್ಮ ಸರ್ಕಾರ ಇದ್ದಾಗ 9,940ರಷ್ಟಿತ್ತು. 2021ರಲ್ಲಿ 6,422 ಇತ್ತು. ಅಂದ್ರೆ ಇವತ್ತು ಬೆಂಗಳೂರು ಒಂದು ರೀತಿ ಸೇಫ್ ಸಿಟಿ ಅನ್ನೋದು ಹೋಗಿ ಕ್ರೈಮ್ ಸಿಟಿ ಆಗೋಗ್ಬಿಟ್ಟಿದೆ. Crime city. ಇವತ್ತು ನಮ್ಮ ಸರ್ಕಾರ ಇದ್ದಾಗ ಬಾಲ ಮುಚ್ಕೊಂಡಿದ್ದಂತ ಭಯೋತ್ಪಾದನಾ ಚಟುವಟಿಕೆಗಳು ಇವತ್ತು ರಾಜಾರೋಷವಾಗಿ ಬೀದಿ ಬೀದಿಗಳಲ್ಲಿ ರಾಜಾರೋಷವಾಗಿ ಓಡಾಡ್ತಾ ಇದ್ದಾರೆ. ಅವ್ರಿಗೇನೋ ಒಂದು ಇದಿಲ್ಲ, ನಾವು ಹೆಂಗನ ಸೇಫ್ ಆಗ್ತೀರಿ. ಹಿಂದೆ ಹಾಸನದಲ್ಲಿ PFI, KFD ಈ ತರದ ಸಂಘಟನೆಗಳ ಮೇಲಿದ್ದಂತ 1,600ಕ್ಕೂ ಹೆಚ್ಚು ಕೇಸ್ ವಾಪಸ್ ತಗೊಂಡಿದ್ದಾರೆ. ನಾವೇನ್ ಮಾಡ್ಬೋದು ಅಂತ ಶುರು ಮಾಡಿದ್ದಾರೆ.